ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತು daily vlog ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ನಾಳೆ ಕಿರಣ್ ಬರ್ತಡೇ ಇದೆ. ಸೊ ಹಾಗಾಗಿ ಇವತ್ತೇ ನೈಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ನಾಳೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮತ್ತೆ ವಿಡಿಯೋ ಸ್ಟಾರ್ಟೇ ಮಾಡೋದಕ್ಕಾಗಲ್ಲ ನಾನು. ಸೊ ಹಾಗಾಗಿ ಇವಾಗಲೇ ಒಂದು ಸ್ವಲ್ಪ ಇಂಟ್ರೋ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಿದ್ದೀನಿ. ಅವನು ಆಫೀಸಿಗೆ ಹೊರಟ. ಸೊ ನೈಟ್ ಡ್ಯೂಟಿ ಎಲ್ಲ ಅವನು ಇದ್ದು ಅಂದರೆ ಇವತ್ತು ರಜಾ ಹಾಕ್ಕೊಂಡಿದ್ದ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಸೊ ಆಫೀಸಿಗೆ ಹೋಗ್ಬೇಕಾಗಿ ಬಂತು, ಹಾಗಾಗಿ ಆಫೀಸಿಗೆ ಹೊರಟ. ಸೊ ನಾನೊಂದು ರೂಮಲ್ಲಿ ಚಿಕ್ಕದಾಗೊಂದು ಬಲೂನೆಲ್ಲ ಹಾಕಿ ಒಂದು ಸರ್ಪ್ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ ಆಫೀಸಿಗೆ ಹೋದ ಅವನು. ನಾಳೆ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಕೇಕ್ ಕಟ್ಟಿಂಗಿಗೆಲ್ಲ. ಸೊ ಅದಕ್ಕೆ ಏನೇನು ಪ್ರಿಪ್ರೇಷನ್ ಬೇಕೋ ಎಲ್ಲನೂ ಕೂಡ ಮಾಡಿಟ್ಕೊಂಡಿದ್ದೀನಿ. ಸೊ ಡೆಕೋರೇಷನ್ ಒಂದು ಮಾಡೋದು ಬಾಕಿ ಇದೆ. ಸೊ ನಾಳೆ ಅದನ್ನು ಮಾಡಬೇಕು. ಅದು ಬಿಟ್ಟರೆ ಗಿಫ್ಟ್ ಅಂತ ಏನೂ ಈ ಸಲ ತೊಗೊಂಡಿಲ್ಲ. ಪ್ರತಿ ವರ್ಷ ಕೂಡ ಮಿಸ್ ಮಾಡದೆ ಏನಾದರೂ ಒಂದು ಗಿಫ್ಟ್ ತೊಗೊತಾ ಇದ್ದೆ, ಬಟ್ ಈ ವರ್ಷನೇ ಒಂದು ಸ್ವಲ್ಪ ಮಿಸ್ ಆಗಿದೆ. ಗೊತ್ತಿಲ್ಲ ಯಾಕೆ ಅಂತ, ಸ್ವಲ್ಪ ಬೇಜಾರಾಗ್ತಾಯಿದೆ ಏನೂ ಗಿಫ್ಟ್ ತೊಗೊಂಡಿಲ್ಲ ಅಂತ ಹೇಳಿ. ಸೊ ಇವಾಗ ಒಂದಷ್ಟು ಡೆಕೋರೇಷನ್ ಮಾಡ್ತೀನಲ್ಲ, ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಕಲರ್ ಜೆರಾಕ್ಸ್ ಮಾಡಿಸ್ಕೊಂಬಂದಿದ್ದೀನಿ. ಅದನ್ನೆಲ್ಲ ಇವಾಗ ಕಟ್ ಮಾಡಬೇಕು. ಸೊ ಕಟ್ ಮಾಡಿಬಿಟ್ಟು ಮಲ್ಕೊಂಬಿಡ್ತೀನಿ. ಆ್ಯಂಡ್ ನಾಳೆ ಮನೇಲಿ ಒಂದು ಸಣ್ಣ ಪೂಜೆ ಕೂಡ ಇದೆ, ಆದರೆ ಅದನ್ನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಅದೊಂದು ಸೆಪ್ರೇಟ್ ವ್ಲಾಗ್ ಬರುತ್ತೆ. ಸೊ ಯಾ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ.
ನಾನು ಅತ್ತೆ ಕೈಲಿ ಕೊಟ್ಟು ಕಳಿಸಿದ್ದೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿ. ನಾನು ಅಂಗಡಿಯವನಿಗೆ ಹೇಳಿದೆ ಏ ಫೋರ್ ಸೈಜಲ್ಲೇ ಮಾಡಿ ಅಂತ, ಬಟ್ ಅವ್ನು ಸ್ವಲ್ಪ ದೊಡ್ಡ ಸೈಜ್ ಮ ದೊಡ್ಡ ಸೈಜಲ್ಲಿ ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಫೋಟೋಸ್ ಎಲ್ಲ ನಾರ್ಮಲಾಗಿ ಇವಾಗ ಫೋಟೋ ಕಾಪಿ ಮಾಡಿಸಿದ್ರೆ ನಾರ್ಮಲ್ ಸೈಜ್ ಬರುತ್ತಲ್ವ, ಅದೇ ರೀತಿಯೇ ಟೂ ಇಂಟು ಫೋರ್ ಸೈಜಲ್ಲಿ ಬಂದುಬಿಟ್ಟಿದೆ. ಆ್ಯಂಡ್ ನಾನು ಕಲರ್ ಜೆರಾಕ್ಸ್ ಮಾಡ್ಸೋಕ್ಕೆ ಹೇಳಿದ್ದೆ, ಅಂದರೆ ಅದು ಸಣ್ಣ ಸಣ್ಣದಾಗಿ ಬರುತ್ತೆ ಫೋಟೋಸು. ನಾನು ಫಸ್ಟ್ ಮಂತದ್ದು ಆ್ಯನಿವರ್ಸರಿ ಥರ ಮಾಡಿದಾಗ ಮಾಡಿದ್ದೆ ಅಲ್ವ ಫೋಟೋಸು, ಆ ಥರ ಬೇಕಿತ್ತು ನನಗೆ. ಬಟ್ ಇದೊಂದು ಸ್ವಲ್ಪ ದೊಡ್ಡದಾಗಿ ಬಂದುಬಿಟ್ಟಿದೆ. ಆ್ಯಂಡ್ ಕ ಫೋಟೋಸು ಕೂಡ ಅಷ್ಟೇ ಕಪ್ಪು ಕಪ್ಪಗೆ ಬಂದಿದೆ, ನಾರ್ಮಲಾಗಿ ಕಲರ್ ಜೆರಾಕ್ಸ್ ಥರ ಇಲ್ಲ. ನಾನು ಒಂದು ಸಲ ಕಲರ್ ಜೆರಾಕ್ಸ್ ಮಾಡಿಸಿದ್ದೆ ನಾರ್ಮಲ್ ಶೀಟಲ್ಲೇ, ಎ ಫೋರ್ ಶೀಟಲ್ಲಿ ಸೈಜಲ್ಲಿ ಮಾಡಿಕೊಟ್ಟಿದ್ರು, ಚೆನ್ನಾಗಿ ಬಂದಿತ್ತು. ಇದು ಒಂದು ಸ್ವಲ್ಪ ನಾರ್ಮಲಾಗಿ ಫೋಟೋ ತೆಗೆದಾಗ ಆ ಫೋಟೋ ತಿಕ್ನೆಸ್ ಇರುತ್ತಲ್ವ, ಅದೇ ತಿಕ್ನೆಸ್ಸಲ್ಲೇ ಇದೆ ಇದು ಕೂಡ. ಸೊ ನಾನೊಂದು ಸ್ವಲ್ಪ ಕಟ್ ಮಾಡಿದೆ, ಮೂರು ಶೀಟ್ ಇತ್ತು, ಆ ಮೂರು ಶೀಟಲ್ಲಿ ಒಂದು ಶೀಟ್ ಮಾತ್ರ ಕಟ್ ಮಾಡಿದೆ ಅಷ್ಟೇ, ಇನ್ನೂ ಎರಡು ಶೀಟ್ ಇತ್ತು. ನೆಕ್ಸ್ಟ್ ಡೇ ಕಟ್ ಮಾಡೋಣ ಅಂತ ಮಲ್ಕೊಟ್ಟೆ. ಬೆಳಿಗ್ಗೆ ನಾಗರಾಜ್ ಎಲ್ಲ ಬಂದಿದ್ರಲ್ಲ, ಅವ್ನ ಕೈಲಿ ಕೊಟ್ಟಿದ್ದೆ ಕಟ್ ಮಾಡು ಅಂತ, ಎಲ್ಲನೂ ಕಟ್ ಮಾಡಿ ಕೊಟ್ಟ ಪಾಪ ಅವನು, ಗಗನ ಮಿಂಚು ಎಲ್ಲ ಸೇರಿಕೊಂಡು.
ಈ ಜಾಗದಲ್ಲಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ನಾನು, ಮೇಘ ಹಾಗೆ ಶ್ರೀ ಮೂರು ಜನನೂ ಬಂದ್ವಿ. ಮಿಂಚು, ಗಗನ, ಶ್ವೇತಾ ಅವರೆಲ್ಲ ಅಲ್ಲೇ ಮನೆ ಹತ್ರನೇ ರೀಲ್ಸ್ ಮಾಡ್ಕೊಂಡಿದ್ರು. ಅವರಿಬ್ಬರನ್ನೂ ಕರೆದೆ ಬನ್ನಿರಿ ಅಂತ. ಅವರು ರೀಲ್ಸ್ ಮಾಡೋದ್ರಲ್ಲೇ ಬ್ಯುಸಿ ಇದ್ದರು. ಬೆಳಿಗ್ಗೆ ಪೂಜೆ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಆ ಪೂಜೆ ವ್ಲಾಗ್ನ ನಾನು ಇನ್ನೊಂದು ಸಪ್ರೇಟಾಗಿ ವೀಡಿಯೋನ ಹಾಕ್ತೀನಿ. ಸೊ ಅವ್ರು ಬರಲಿಲ್ಲ, ಹಾಗಾಗಿ ನಾವು ಮೂರೇ ಜನ ಬಂದ್ವಿ ಡೆಕೋರೇಟ್ ಮಾಡೋಣ ಅಂತ. ಆಲ್ಮೋಸ್ಟ್ ಟೈಮ್ ಬಂದು ಫೋರ್ ತರ್ಟಿ ಆಗಿಬಿಟ್ಟಿತ್ತು. ನಮ್ಮದು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಸ್ಯಾರಿ ಒಂದು ಎಕ್ಸ್ಚೇಂಜ್ ಮಾಡಿಕೊಂಡೆ ಅಷ್ಟೇ. ಅಷ್ಟೊತ್ತಿಗೆ ಆಲ್ರೆಡಿ ಫೋರ್ ತರ್ಟಿ ಆಗಿಬಿಡ್ತು ಒಂದು ರೀಲ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸರಿ ಇಲ್ಲಿ ಬಂದು ಡೆಕೋರೇಷನ್ ಮಾಡೋಣ, ಟೈಮ್ ಆಗಿಬಿಡುತ್ತೆ ಅಂತ ಇಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಬಂದ್ವಿ. ಕಿರಣ್ ಕೂಡ ಮಲ್ಕೊಂಡಿದ್ದ. ಸೊ ಅವ್ನು ಮಲಗಿದ್ನಲ್ಲ, ಹೋಗಿ ಡೆಕೋರೇಷನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ಎದ್ದು ಕಾಲ್ ಕೂಡ ಮಾಡಿದ್ದ. ನಾನಿಲ್ಲೇ ಸುಮ್ಮನೆ ಇಲ್ಲೇ ಇದೀನಿ, ಮಾಡಿ ಮೇಲೆ ರೀಲ್ಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿದ್ದೆ. ಸೊ ಈ ಥರದ್ದು ಒಂದು ಸೆಟ್ ಬರುತ್ತೆ, ಆ ಸೆಟ್ನ ತೊಗೊಂಡಿದ್ದೆ. ನಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಟೂ ಫಿಫ್ಟಿ ರುಪೀಸು ಏನೋ ಸಿಗುತ್ತೆ ಆನ್ಲೈನಲ್ಲಿ. ನಾನು ಶಾಪಿಗೆ ಹೋಗಿದ್ದೆ, ಶಾಪಲ್ಲೇ ತೊಗೊಂಡು ಬಂದೆ, ಆನ್ಲೈನಲ್ಲಿ ಆರ್ಡ್ರ್ ಮಾಡಲಿಲ್ಲ. ಹಿಂದೆಗಡೆ ಬ್ಯಾಕ್ಗ್ರೌಂಡಿಗೆ ಈ ಥರ ಗೋಲ್ಡನ್ ಕಲರಲ್ಲಿ ಕೊಟ್ಟಿದ್ದರು. ಹಾಗೆ ಹ್ಯಾಪಿ ಬರ್ತಡೇ ಅಂತ ಅಂದ್ಬಿಟ್ಟು ಒಂದು ಬ್ಯಾಕ್ಗ್ರೌಂಡಿಗೆ ಹಾಕೋದಕ್ಕೆ ಕೊಟ್ಟಿದ್ದರು ಡೆಕೋರೇಷನಿಗೆ. ಅದನ್ನು ಇವಾಗ ನಾನು ಅವರೇ ಥ್ರೆಡ್ಡು ಕೂಡ ಕೊಟ್ಟಿರ್ತಾರೆ. ಥ್ರೆಡ್ಡು ಹಾಗೆ ಹ್ಯಾಪಿ ಬರ್ತಡೇ ಅನ್ನೋದೇನಿದೆ ಲೋಗೋ, ಅದಕ್ಕೆ ಒಂದು ಹೋಲ್ ಕೊಟ್ಟಿರ್ತಾರೆ ಮೇಲ್ಗಡೆ. ಆ ಹೋಲಿಗೆ ಇವಾಗ ಥ್ರೆಡ್ಡನ್ನೆಲ್ಲ ಸೇರಿಸಿ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟು ಇದಕ್ಕೆ ನಾನು ಶಾಪಲ್ಲಿ ತೊಗೊಂಡಿದ್ದಕ್ಕೆ ಫೋರ್ ಫಿಫ್ಟಿ ಏನೋ ಆಯಿತು. ಬಟ್ ಏನಂದರೆ ಅಲ್ಲಿ ಈಗ ಇನ್ನೂ ಕೆಲವೊಂದು ಐಟಮ್ಸ್ನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದಿದ್ರೆ ಮತ್ತೆ ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಿತ್ತು ಅಂದ್ಬಿಟ್ಟು ನಾನು ಆಫ್ಲೈನಲ್ಲಿ ತೊಗೊಂಡೆ ಶಾಪಲ್ಲಿ. ಸೊ ಇವರಿಬ್ಬರು ಇದ್ದಿದ್ದರಿಂದ ಅಂತೂ ನನಗೆ ತುಂಬಾ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಇವರಿಬ್ಬರು ಇದ್ರೂ ಕೂಡ ನಾನು ಆಲ್ಮೋಸ್ಟ್ ಇದನ್ನೆಲ್ಲ ನಾವೆಲ್ಲ ಮುಗಿಸೋ ಅಷ್ಟರಲ್ಲಿ ಐದೂವರೆ ಆರು ಗಂಟೆ ಆಗಿಬಿಟ್ಟಿತ್ತು. ನಾನು ಒಬ್ಬಳೇ ಏನಾದರೂ ಮಾಡಿದ್ದಿದ್ರೆ ಪಕ್ಕಾ ಇನ್ನೂ ಲೇಟ್ ಆಗ್ತಾಯಿತ್ತು. ಆ ಬಲೂನ್ನ ಊದೋದಿದೆಯಲ್ಲ, ಬಲೂನ್ನ ಊದಿ ಅದ್ರಲ್ಲಿ ಫಿಕ್ಸ್ ಮಾಡೋದೇ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ. ಸೊ ಅವಾಗ ಥ್ರೆಡ್ಡಿಗೆಲ್ಲನೂ ಹಾಕಾಯಿತು. ಇವಾಗ ಇಲ್ಲಿಗೆ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಾವು ಥ್ರೆಡ್ಡನ್ನೇ ಯೂಸ್ ಮಾಡಿ ಕಟ್ಕೊಬೋದು, ಬಟ್ ಥ್ರೆಡ್ನ ಯೂಸ್ ಮಾಡಲಿಲ್ಲ ನಾನು. ಜಸ್ಟ್ ಹಾಗೆ ಡಬಲ್ ಸೈಡೆಡ್ ಟೇಪ್ ಹಾಕಿ ಹಾಗೆ ಸ್ಟಿಕ್ ಮಾಡಿಬಿಟ್ಟೆ. ಸೊ ನಮಗೆ ಬಲೂನ್ನ ಫಿಕ್ಸ್ ಮಾಡೋದಕ್ಕೆ ಒಂದು ಟೇಪ್ ಕೊಟ್ಟಿರ್ತಾರೆ, ಒಂದೊಂದು ತರ್ಟಿ ರುಪೀಸ್ ಫಾರ್ಟಿ ರುಪೀಸ್ ಆಗ್ಬೋದು ಅರೌಂಡು. ಸೊ ಅದ್ರ ಒಳಗಡೆ ಜಾಯಿಂಟ್ ಮಾಡ್ತಾ ಹೋಗೋದು ಬಲೂನನ್ನ ಅಷ್ಟೇ. ಸೊ ನಾನು ಯಾವ ಕಲರಲ್ಲಿ ಮಾಡೋದು ಮಾಡೋದು ಅಂದ್ಕೊಂಡು ಬ್ಲ್ಯಾಕ್ ಮತ್ತು ವೈಟ್ ಮಾಡೋಣ ಅಂದ್ಕೊಂಡೆ, ಬಟ್ ಪ್ಯಾಕೆಟ್ ಒಳಗಡೆ ಯೆಲ್ಲೋ ಕಲರ್ ಇತ್ತು.
ಫೈನಲಾಗಿ ಆ ಬಲೂನ್ಸ್ ಕೂಡ ಖಾಲಿ ಆಗಿಬಿಡ್ತು, ಸಾಲೇ ಇಲ್ಲ. ಆಮೇಲಿಂದ ವೈಟ್ ಹಾಗೆ ರೆಡ್ ಕಲರ್ನ ಹಾಕಿಬಿಟ್ಟೆ ಅಡ್ಜಸ್ಟ್ ಮಾಡಿದ್ವಿ. ಸೊ ಫೈನಲಾಗಿ ಈ ಥರ ಕಾಣಿಸ್ತಿದೆ. ಬಲೂನನ್ನು ಕೆಲವೊಂದು ಕಡೆ ಡಬಲ್ ಸೈಡೆಡ್ ಟೇಪ್ನ ಹಾಕಿ ಹಾಗೆ ಗೋಡೆಗೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ಮೇಲ್ಗಡೆ ಮಾತ್ರ ದಾರದಿಂದ ಕಟ್ಟಿದ್ದೀನಿ. ಹಿಂದೆಗಡೆ ಒಂದು ವಿಂಡೋ ಇದೆ ಅಲ್ವಾ, ಆ ವಿಂಡೋಗೆ ದಾರನ ಹಾಕಿ ಕಟ್ಟಿದ್ದೀನಿ. ಆಮೇಲಿಂದ ಶ್ವೇತಾ ಹಾಗೆ ಮಿಂಚು ಗಗನ ಅವರೆಲ್ಲ ಬಂದರು. ಇನ್ನು ಮಿಕ್ಕಿದ್ದು ಒಂದು ಸ್ವಲ್ಪ ಬಲೂನ್ಸ್ ಇತ್ತು, ಅದನ್ನು ಊದ್ಕೊಟ್ರು. ಅದಾದಮೇಲೆ ನಾನು ಫೋಟೋಸ್ನ ತೊಗೊಂಡಿದ್ದೆ ಅಲ್ವಾ, ಅದನ್ನು ಹಾಕೋದು ಬೇಡ ಅಂತ ಅನ್ನಿಸ್ತು. ಯಾಕಂದರೆ ಅದು ಫೋಟೋ ಒಂದು ಸ್ವಲ್ಪ ತಿಕ್ಕಿದೆ ಅನ್ನಲ್ಲ, ಬಲೂನ್ ಹೊಡೆದೋಗ್ಬಿಡುತ್ತೆ ಅನ್ನೋದು ಒಂದು ಭಯ ಇತ್ತು. ಬಟ್ ತರಿಸ್ಬಿಟ್ಟಿದ್ದೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಫೋಟೋಸ್ನ ಹಾಕೋಣ ಅಂತ ಅಂದ್ಬಿಟ್ಟು ಡಬಲ್ ಸೈಡೆಡ್ ಟೇಪ್ನ ಫೋಟೋಸಿಗೆಲ್ಲ ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಕಿರಣಿಗೆ ಇಷ್ಟ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಿಜ ಒಬ್ಬಳೇ ಅಂತೂ ಇದ್ದಿದ್ದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ತುಂಬ ಅಂದರೆ ತುಂಬ ಟೈಮ್ ತೊಗೊತಾ ಇತ್ತು. ಸೊ ಅವರೆಲ್ಲ ಇದ್ದಿದ್ದರಿಂದ ನನಗಂತೂ ತುಂಬಾ ಯೂಸ್ ಆಯಿತು, ತುಂಬ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಬಲೂನಂತೂ ಒಂದೊಂದು ಒಡೆದೊಡ್ದು ಹೋಗ್ತಾಯಿತ್ತು, ನನಗಂತೂ ಬಲೂನ್ ಸೌಂಡಿಗೆ ಫುಲ್ ಭಯ ಆಗ್ತಾಯಿತ್ತು. ಸೊ ಇವಾಗ ಎಲ್ಲ ಫೋಟೋಸನ್ನು ಕೂಡ ಈ ಥರ ಸ್ಟಿಕ್ ಮಾಡ್ತಾಯಿದ್ದೀನಿ ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿ. ಆ್ಯಂಡ್ ಫೈನಲಾಗಿ ಈ ಥರ ಕಾಣಿಸ್ತಿದೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ ಮಾಡಿದ್ದೀನಿ. ಹೋಪ್ ಅವನಿಗೆ ಇಷ್ಟ ಆಗುತ್ತೆ ಅಂತ. ಸಂಜೆ ಇವಾಗ ಅವನು ಬಂದ. ಸೊ ಅವನ ಫೇಸ್ ನೋಡ್ಬೋದು, ಒಂದು ಸ್ವಲ್ಪ ಖುಷಿಯಾಗಿದೆ ಅಂತ ನನಗನ್ನಿಸ್ತು. ಯಾಕಂದರೆ ಅವನಂತೂ ಬಾಯ್ಬಿಟ್ಟು ಏನೂ ಹೇಳ್ಕೊಳ್ಳಲ್ಲ. ಸೊ ಹಾಗಾಗಿ ಅವನ ಫೇಸ್ ನೋಡಿದ್ರೆ ಖುಷಿಯಾಗಿದೆ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಕೇಕ್ ಕೂಡ ಹಾರ್ಟ್ ಶೇಪಲ್ಲಿ ಮಾಡಿಸಿ.
ಎಲ್ಲಿಂದ?
ಸೊ ಈ ಸ್ಪ್ರೇ ತೊಗೊಂಡು ಬಂದಿದ್ದೆ, ಇದನ್ನಂತೂ ಈ ಮಂಜಣ್ಣ ಅವನಿಗೆ ಹೊಡೀರಿ ಅಂದರೆ ಎಲ್ಲರಿಗೂ ಹೊಡೆದ್ಬಿಟ್ಟು ಎಲ್ಲರ ಮುಖನೂ ಸ್ನೋ ಮಾಡಾಕ್ಬಿಟ್ಟಿದ್ರು. ಸೊ ನನ್ನ ಫೇಸ್ ನೋಡ್ಬೋದು, ನನ್ನ ಫೇಸು ಫುಲ್ಲು ಸ್ನೋ ಆಗಿಬಿಟ್ಟಿದೆ. ನಾನು ಆರಾಮಾಗಿ ನಿಂತ್ಕೊಂಡು ಅಲ್ಲಿ ವೀಡಿಯೋಸ್ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಫೋನ್ ಬಂದು <clears throat> ದೊಡ್ಡಪ್ಪ ಕೈಲಿ ಕೊಟ್ಟಿದ್ದೆ, ಅವರು ಈ ಕಡೆ ನಿಂತ್ಕೊಂಡು ಮಾಡಿದ್ರು, ಬಟ್ ನಾವು ಆ ಕಡೆ ಹೋಗಿ ಮಾಡಬೇಕಿತ್ತಂತ ನನಗೆ ಆಮೇಲೆ ಅನ್ನಿಸ್ತು. ಸೊ ಕ್ಲಿಯರಾಗಿ ಬಂದಿಲ್ಲ ವೀಡಿಯೋ, ಅಂದರೆ ಫುಲ್ ಕವರ್ ಆಗೋ ಥರ. ಈ ಕಡೆ ನಿಂತ್ಕೊಂಡು ಮಾಡೋದು ಕೂಡ ಅಷ್ಟು ಕ್ಲಿಯರಾಗಿ ಬರ್ತಾ ಇರಲಿಲ್ಲ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಕೊಟ್ಟಿದ್ದೆ ನಾನು. ಸೊ ಅವನಿಗೂ ಈ ಒಂದು ಪುಟ್ಟ ಸರ್ಪ್ರೈಸ್ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ನಾನು ಆಗಲೇ ಹೇಳ್ದಂಗೆ ವರ್ಷ ವರ್ಷ ಏನಾದರೂ ಒಂದು ಸರ್ಪ್ರೈಸ್ ಕೊಡ್ತಾ ಇರ್ತೀನಿ. ಬಟ್ ಈ ವರ್ಷ ಏನೂ ಗಿಫ್ಟ್ ಕೊಡೋದಕ್ಕಾಗಿಲ್ಲ, ಅದಕ್ಕೊಂದು ಬೇಜಾರಿದೆ ಅಷ್ಟೇ. ಅದನ್ನು ಬಿಟ್ಟರೆ ಇದೊಂದು ಸರ್ಪ್ರೈಸಾಗಿ ಮಾಡಿದ್ದು ಒಂದು ಗಿಫ್ಟು, ಪುಟಾಣಿ ಗಿಫ್ಟು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಮನೇಲಿ ಪೂಜೆ. ಸೊ ನಾನು ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಬರ್ತಡೇಗಳಿಗೆ, ಬಟ್ ಫೈನಲಾಗಿ ಏನಾಗುತ್ತೆ ಅಂದರೆ ಎಷ್ಟೊಂದು ಅಂದ್ಕೊಂಡಿರ್ತೀನಿ, ಅದ್ರಲ್ಲಿ ಒಂದು ಸ್ವಲ್ಪ ಅಷ್ಟೇ ಆಗಿರುತ್ತೆ. ಆ್ಯಂಡ್ ಈ ಸಲ ಅಂದ್ಕೊಂಡಿರೋದ್ರಲ್ಲಿ ಎಲ್ಲ ಆಗಿದೆ ಆಲ್ಮೋಸ್ಟು, ಬಟ್ ಅದೇ ಗಿಫ್ಟ್ ಒಂದು ಮಿಸ್ ಆಯಿತು. ಆ್ಯಂಡ್ ಕೇಕ್ ಕಟ್ ಮಾಡ್ಸೋದಕ್ಕೆ ನಾನೊಂದು ಟೇಬಲ್ ಥರದ್ದು ಒಂದು ರೆಂಟಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನು ಮಂಜು ಅಣ್ಣ ಬರಲಿಲ್ಲ, ಹಾಗಾಗಿ ಅದನ್ನು ತೊಗೊಂಡು ಬರೋದಕ್ಕಾಗಲಿಲ್ಲ. ಅದಕ್ಕೆ ಅವ್ರ ಜೊತೆ ಮಾತಾಡಿಸ್ತಾ ಇರಲಿಲ್ಲ ನಾನು. ಇವಾಗ ರೇಗಿಸ್ಕೊಂಡು ಇದು ಮಾಡ್ತಾಯಿದ್ರು ಅವರನ್ನು ಕೂಡ. ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಒಂದು ಪ್ಲ್ಯಾನ್ ಮಾಡೋಣ ಅಂದ್ಕೊಂಡೆ, ಬಟ್ ಅವ್ನು ಆಫೀಸಿಗೆ ಹೋಗಬೇಕಾಯ್ತು, ಹಾಗಾಗಿ ನೈಟ್ ಏನೂ ಮಾಡೋದಕ್ಕಾಗಲಿಲ್ಲ. ಇವಾಗ ಚಿಕ್ಕದಾಗಿ ಈ ಥರದ್ದು ಒಂದು ಸರ್ಪ್ರೈಸ್ ಮಾಡಿದೆ.
ನಾ ಗಿಫ್ಟ್ ಹಿಡ್ಕೊಂಡು ನಾನು ನಿಂಗೆ ಇಕ್ಕದು ಮೇಲೆ ನೋಡ್ಕೊಳ್ಳಿ ಇರಕ್ ಇರಕ್ ಇರಕ್. ಹಾಂ ಹಾಂ, ಈ ಕಡೆ ನೋಡಿ ಕಿರಣ. ಹಾಂ, ಏನ್ ಸರಿ? ಹಾಂ, ನೀನು ಇಕ್ಕಿರಣ ಇವಾಗ. ಹಾಂ, ತೆಗಿ ಕರೆಕ್ಟಾಗಿ. ಇಲ್ಲ ನೀನು. ಹಾಂ, ಹಂಗೆ. ಹಾಂ ಹಾಂ, ಓಕೆ.
ಮಂಜಣ್ಣ ಈ ಥರ ಏನಾದರೂ ಒಂದು ಕಿತಾಪತಿ ಮಾಡ್ತಾನೇ ಇರಬೇಕು, ಕಾಮಿಡಿ ಮಾಡಿಕೊಂಡು, ಇಲ್ಲಾಂದರೆ ಅವರಿಗಂತೂ ಸುಮ್ಮನೆ ಇರೋದಕ್ಕೆ ಆಗೋದೇ ಇಲ್ಲ ಅಂತ ಅನಿಸುತ್ತೆ. ನಾನು ಹಂಗೆ ಫುಲ್ ಅವತ್ತು ರೇಗಿಸ್ಕೊಂಡೇ ಇದ್ದೆ. ಬರ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕೈ ಕೊಟ್ಬಿಟ್ರು. ಸೊ ಪೂಜೆ ಇತ್ತು ಅಂತ ಹೇಳಿದ್ದೆ ಅಲ್ವಾ ಮಾರ್ನಿಂಗು, ಹಾಗಾಗಿ ಪೂಜೆಗೆ ಬಂದವ್ರನ್ನೆಲ್ಲ ಹಂಗೆ ಇರಿಸ್ಕೊಂಡಿದ್ವಿ, ಯಾರನ್ನೂ ಕಳಿಸಿರಲಿಲ್ಲ. ಅಮ್ಮ ಮಾತ್ರ ಹೋಗಿ ಬಂದಿದ್ದರು. ಇದು ಕೇಕ್ ನಾನಲ್ಲೇ ನಮ್ಮನೆ ಹತ್ರನೇ ಆರ್ಡರ್ ಮಾಡಿದ್ದೆ ಅಮ್ಮಾಸಲ್ಲಿ, ಅಲ್ಲಿಂದ ಬರ್ತಾ ಪ್ರವೀಣ ತೊಗೊಂಡು ಬಂದಿದ್ದ. ಮಂಜು ಅತ್ತೆ ಮಾತ್ರ ಹೋದರು, ಪಾಪು ಇತ್ತೆಲ್ಲ ನೋಡ್ಕೊಬೇಕು ಅಂತ ಹೇಳಿಬಿಟ್ಟು.
ನಾಗ ನೋಡು, ನಾಗ ನೋಡಿಲ್ಲ.
ಪೂಜೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ನಾಗು, ಶ್ರೀ, ಗಿರಿಜಾ ಚಿಕ್ಕಮ್ಮ ಎಲ್ಲರೂ ಕೂಡ ಬಂದಿದ್ದರು. ಸೊ ಇವತ್ತು ನೈಟೇ ಟ್ರೈನ್ ಹತ್ಕೊತಾರೆ ವಾಪಸ್ ಅವರು. ನನಗೆ ಈ ಥರ ನಾನೇ ಡೆಕೋರೇಷನ್ ಮಾಡೋದು, ನಾನೇ ಏನಾದರೂ ಗಿಫ್ಟ್ ಪ್ರಿಪೇರ್ ಮಾಡೋದು, ಸೊ ಈ ಥರದ್ದೆಲ್ಲ ತುಂಬ ಇಷ್ಟ ಆಗತ್ತೆ. ಸೊ ಹಾಗಾಗಿ ನಾನೇ ಡೆಕೋರೇಷನ್ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಈ ರೀತಿಯಾಗಿ ಒಂದು ಕಿರಣ್ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ದಾಯಿತು. ಸೊ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಈ ಒಂದು ವಿಡಿಯೋ ಅಂತ ಅಂದ್ಕೊತೀನಿ. ಸೊ ನೀವು ಕೂಡ ಈ ರೀತಿ ಚಿಕ್ಕ ಪುಟ್ಟ ಸರ್ಪ್ರೈಸ್ ಮಾಡ್ತಾಯಿರಿ. ಆ್ಯಂಡ್ ನೀವು ನಿಮ್ಮ ಕೈಯಾರೆ ಮಾಡಿ, ಇನ್ನೂ ನಿಮಗೂ ಖುಷಿ ಸಿಗುತ್ತೆ, ಜೊತೆಗೆ ಅವರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ, ಹೊಸಬ್ರಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆಗೆ ಜಾಯ್ನ್ ಆಗ್ತಾರೋಂತಹ ನ್ಯೂ ಮೆಂಬರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.